ಈ ತರ ಬಿಸಿ ಬಿಸಿ ಮುದ್ದೆ ಮತ್ತೆ ತೊಗರಿ ಬೇಳೆ ಖಾರ, ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗೈತೆ. ಒಂದ್ಸರಿ ತೊಗರಿಬೇಳೆ ಖಾರ ಮತ್ತೆ ಬಿಸಿ ಬಿಸಿ ರಾಗಿ ಮುದ್ದೆ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದಕ್ಕೆ ಏನೇನ್ ಬೇಕು, ಯಾವ ರೀತಿ ಮಾಡೋದಂತ ತೋರ್ಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ತುಂಬಾ ಸಿಂಪಲ್ ಆಗಿ ಸೂಪರ್ ಆಗಿರುವಂತ ಒಂದು ರೆಸಿಪಿ ಜೊತೆ ಇವತ್ತು ನಿಮ್ ಮುಂದೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದೇನಂದ್ರೆ ನೋಡಿ, ಇದು ತೊಗರಿಬೇಳೆ ಖಾರ. ತೊಗರಿಬೇಳೆ ನಾನು ನೆನ್ಸಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಗಂಟೆ ನೆನ್ಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದೆಲ್ಲ ಹೇಳ್ತೀನಿ ನೋಡಿ. ತೊಗರಿಬೇಳೆ ಖಾರಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಅರ್ಧ ಗಂಟೆ ನೆನ್ಸಿಟ್ಟಿರೋ ತೊಗರಿಬೇಳೆ, ಈರುಳ್ಳಿ, ಸಣ್ಣ ಈರುಳ್ಳಿ ನಿಮ್ಮ ಹತ್ರ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ. ಕರಿಬೇವು ಸೊಪ್ಪು, ಜೀ ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಪುಡಿ, ಖಾರ ಪುಡಿ, ಸಾಂಬಾರ್ ಪುಡಿ, ಹುಣಸೆ ಹಣ್ಣು, ಕೊಬ್ಬರಿ. ಇದು ಇಷ್ಟು ನಾವು ಮಿಕ್ಸಿ ಇಟ್ಕೋಬೇಕು. ಕೊಬ್ಬರಿ ಒಂದ್ ಸ್ಪೂನ್ ಅಷ್ಟು ಕೊಬ್ಬರಿ ಹಾಕ್ತೀನಿ ಸಾಕು ನಾನು. ಮತ್ತೆ ಟೊಮೊಟೊ, ಇದೆಲ್ಲ ಸೇರಿ ಮಿಕ್ಸಿ ಹಾಕೋಬೇಕು. ಆಮೇಲೆ ಇದನ್ನ ನಾವು ಫಸ್ಟೇ ಸಪ್ರೇಟಾಗಿ ನುಣ್ಣಗೆ ರುಬ್ಕೋಬೇಕು. ನಾವು ದೋಸೆ ಹಿಟ್ಟೆಲ್ಲ ರುಬ್ತೀವಲ್ವಾ, ಆ ತರ ಇದು ಫಸ್ಟ್ ಸಪ್ರೇಟಾಗಿ ರುಬ್ಕೋಬೇಕು. ನಾನು ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ಇದು. ಫಸ್ಟ್ ಇದು ಮಿಕ್ಸಿಗೆ ಹಾಕೊಳ್ಳೋಣ
ಪೆಟ್ರೋಲ್ ಈಗ ಪೆಟ್ರೋಲ್ ನಾನು ಗೊತ್ತಿಲ್ಲ, ಬೀಳ್ತೇನೆ. ಮೂರು ಪಾಯಿಂಟ್ ಇಟ್ಟಿದ್ದೇನೆ.
ನೋಡಿ. ಆಮೇಲೆ ಇದು ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಇದು ಮೂರು ಒಗ್ಗರಣೆಗೆ. ಇನ್ನಿರೋದೆಲ್ಲ ರುಬ್ಕೊಂತೀನಿ. ಫಸ್ಟ್ ಆದ್ರೆ ಮಿಕ್ಸಿಗೆ ತೊಗರಿಬೇಳೆ ರುಬ್ಕೊಳ್ಳೋಣ. ನೆನ್ಸಿಟ್ಟಿರೋ ತೊಗರಿಬೇಳೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ತೊಗರಿಬೇಳೆ ರುಬ್ಕೊಂಡು ಇಟ್ಕೊಂಡಿದೀನಿ. ಇವಾಗ ಇದೇ ಮಿಕ್ಸಿಗೆ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಹುಣಸೆಹಣ್ಣು, ಎರಡು ಟೊಮಾಟೊ, ಖಾರದ ಪುಡಿ, ಸಾಂಬಾರ್ ಪುಡಿ, ಜೀರಿಗೆ, ಮತ್ತೆ ಇನ್ನೇನ್ ಹಾಕಿದೀನಿ ಅಷ್ಟೇ. ಇಷ್ಟನ್ನ ನಾವು ರುಬ್ಕೋಬೇಕು. ಆಮೇಲೆ ಕಾಯಿ ತುರಿ ಹಾಕೋಬೇಕು. ನೋಡಿ, ಕೊಬ್ಬರಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಮುದ್ದೆಗಾಗ್ಲಿ ಅನ್ನಗಾಗ್ಲಿ ಅನ್ನಕ್ಕಾಗ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದು ನುಣ್ಣಗೆ ರುಬ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಖಾರ ರುಬ್ಕೊಂಡಿದೀನಿ. ಇವಾಗ ಫಸ್ಟು ಒಂದು ಮಡಕೆ ಇಟ್ಕೊಂಡಿದೀನಿ. ಮಡಕೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಂಡಿದೀನಿ. ಎಣ್ಣೆ ಹಾಕೊಂಡು ತೊಗರಿ ಬೇಳೆ ರುಬ್ಕೊಂಡಿದೀವಲ್ಲ, ಅದನ್ನ ಇದಕ್ಕೆ ಹಾಕೊಂತ ಇದ್ದೀನಿ. ಒಗ್ಗರಣೆ ಆಮೇಲೆ ಕೊಡ್ಬೇಕು, ಇವಾಗಿಲ್ಲ. ಆಮೇಲೆ ಈ ರುಬ್ ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕೋಬೇಕು. ನಾನು ಇದು ಮಡಕೆನಲ್ಲಿ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ ಉಪ್ಪು ಹಾಕೊಳ್ಳಿ. ನಾನು ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ತುಂಬಾ ಗಟ್ಟಿ ಇದೆ ಇದು. ಇವಾಗ ಇದ್ರ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಇನ್ನು ಸ್ವಲ್ಪ ನಾನು ನೀರು ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕೋಬಹುದು. ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಆಮೇಲೆ ತುಂಬಾ ಹೆಲ್ತಿ ಇದು. ಆರೋಗ್ಯಕ್ಕೆ ತುಂಬಾ ಒಳ್ಳೆ ರೆಸಿಪಿ ಇದು. ಜ್ವರ ಬಂದು ಬಾಯಿ ಕೆಟ್ಟೋದಾಗ ಬಾಯಿಗೆ ಏನು ಟೇಸ್ಟ್ ಸಿಗಲ್ಲ ಅಂದ್ರೆ ನಾವ್ ಇದನ್ನ ಮಾಡ್ಕೊಂಡು ತಿಂದ್ರೆ ತುಂಬಾ ಟೇಸ್ಟ್ ಇರುತ್ತೆ ಬಾಯಿ. ಇದು ಹಳೆಯ ರೆಸಿಪಿ, ಹೊಸದಲ್ಲ. ನಮ್ಮ ಅಜ್ಜಿಯವರು ಕಾಲದ್ದು ರೆಸಿಪಿ ಇದು. ಅವರೆಲ್ಲ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಈಗಿನವರು ಆಲ್ಮೋಸ್ಟ್ ಯಾರು ಮಾಡಲ್ಲ. ಬಟ್ ಇದು ತುಂಬಾ ಹಳೆ ರೆಸಿಪಿ ಇದು, ಒಂದ್ಸರಿ ಟ್ರೈ ಮಾಡಿ. ಇದು ನಾವು ಸಪ್ರೇಟ್ ಆಗಿ ಆಮೇಲೆ ಒಗ್ಗರಣೆ ಹಾಕೋಬೇಕು. ನನ್ನ ಹತ್ರ ಸಣ್ಣ ಈರುಳ್ಳಿ ಇತ್ತು, ಅದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲಾಂದ್ರೆ ನಾರ್ಮಲ್ ಈರುಳ್ಳಿನೇ ಹಾಕೋಬಹುದು. ಇಲ್ಲಾಂದ್ರೆ ಸಣ್ಣ ಈರುಳ್ಳಿ ಇದ್ರೆ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇದು ಇವಾಗ ಮೈ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ಸಿಂಪಲ್ ಆಗಿ ಐದೇ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ ತೊಗರಿ ಬೇಳೆ ಖಾರ. ಇದರಲ್ಲಿ ಹುರಿದ್ಬಿಟ್ಟು ಮಾಡ್ಬೋದು, ಆದ್ರೆ ನಾನು ನೀರಲ್ಲಿ ನೆನೆಸ್ಬಿಟ್ಟು ಬೇಳೆನ ಮಾಡ್ತೀನಿ. ಅದು ಕುದಿಯುವಾಗ ಒಳ್ಳೆ ಘಮ, ಸೂಪರ್ ಆಗಿರುವಂತ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನಮ್ಮ ಅಜ್ಜಿ ಮಾಡ್ತಾ ಇದ್ಲು, ತುಂಬಾ ಚೆನ್ನಾಗಿರ್ತಾ ಇತ್ತು ಇದು. ಸೌದೆ ಒಲೆದಲ್ಲಿ ಮಾಡ್ತಾ ಇದ್ರು, ಈ ತರ ಮಡಕೆದಲ್ಲೇ ಸೇಮ್ ಇದೇ ತರ ಮಡಕೆದಲ್ಲಿ ಮಾಡ್ತಿದ್ರು. ನಮ್ಮ ಅಮ್ಮನೂ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿರ್ತಾ ಇತ್ತು. ನೋಡಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ. ಅದೇ ತರ ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಏನು ಮನೇಲಿ ಏನು ತರಕಾರಿ ಇಲ್ಲ ಅಂದ್ರೆ ತುಂಬಾ ಒಂಥರ ಬೋರ್ ಆದಾಗ ಏನು ಬೇಡ ಅನ್ನ ಅನ್ಸೋ ಟೈಮಲ್ಲಿ ಈ ಖಾರ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ತಿನ್ನಿ, ಎಷ್ಟು ಊಟ ಮಾಡ್ತೀರೋ ನಿಮ್ಗೆ ಗೊತ್ತಾಗಲ್ಲ. ನಿಜವಾಗ್ಲೂ ಫ್ರೆಂಡ್ಸ್ ಅಷ್ಟು ಚೆನ್ನಾಗಿರುತ್ತೆ. ನೀವೊಂದ್ಸರಿ ಮಾಡಿ ಟೇಸ್ಟ್ ನೋಡಿ.
ನೋಡಿ, ಈ ತರ ಉಕ್ಕು ಬರುತ್ತೆ. ಸ್ಟವ್ ಹತ್ರನೇ ಇರಬೇಕು, ಇಲ್ಲಾಂದ್ರೆ ಉಕ್ಕೋಗ್ಬಿಡುತ್ತೆ. ಉಕ್ಕೋಗ್ಬಿಟ್ರೆ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಈ ತರ ಹಂತಕ್ಕೆ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ಇಲ್ಲೇ ಇರ್ಬೇಕು ಸ್ಟವ್ ಹತ್ರನೇ. ಇಲ್ಲ ಬತ್ತಿ ಕಮ್ಮಿ ಇಟ್ಬಿಡಿ. ಬಟ್ ಇದು ಚೆನ್ನಾಗಿ ನಾವು ಕಾಯಿಸ್ಕೋಬೇಕು. ಘಮ ಘಮ್ ಅಂತ ಬರುತ್ತೆ ಖಾರದು. ಸ್ವಲ್ಪ ನಿಧಾನಕ್ಕೆ ಸ್ಲಿಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಖಾರನ ಕಾಯಿಸ್ಕೋಬೇಕು. ಇದಕ್ಕೆ ಒಗ್ಗರಣೆ ಹಾಕೊಂಡ್ರೆ ಮುಗೀತು ಖಾರ. ಸ್ವಲ್ಪ ಕುದೀಲಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಖಾರ ಕುದೀತು. ಇವಾಗ ಕೆಳಗೆ ಇಳಿಸ್ಕೊಂಡಿದೀನಿ ಸ್ಟವ್ ಇಂದ. ಕೆಳಗೆ ಇಳಿಸ್ಕೊಂಡ್ರು ನೀವು ನೋಡ್ತಾ ಇರ್ಬೋದು ಹೆಂಗೆ ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಸ್ಟವ್ ಮೇಲೆ ಇಟ್ಟಿಲ್ಲ, ಕೆಳಗಡೆ ಇಟ್ಟಿದ್ದೀನಿ. ಆದ್ರೂ ನೋಡಿ ಎಷ್ಟು ಕುದೀತಾ ಇದೆ. ಅದೇ ಮಡಕೆ ಸ್ಪೆಷಲ್. ಇದರಲ್ಲಿ ಏನಾದ್ರೂ ಮುದ್ದೆ ಮಾಡಿಟ್ರು ಬೇಗ ತಣ್ಣಗಾಗಲ್ಲ, ಬಿಸಿನೇ ಇರುತ್ತೆ. ಇವಾಗ ಒಂದ್ ಬಾಣ್ಲಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ನೋಡಿ, ಸಾಸಿವೆ, ಒಣಮೆಣಸಿನ್ಕಾಯಿ, ಜೀರಿಗೆ, ಕರಿವೆ ಸೊಪ್ಪು ಇದನ್ನೆಲ್ಲ ಇದಕ್ಕೆ ಹಾಕೊಂತೀನಿ. ಆಮೇಲೆ ಕಟ್ ಇದು ಸಣ್ಣ ಸಣ್ಣ ಈರುಳ್ಳಿನೂ ಹಾಕೊಂತೀನಿ, ಚಿಕ್ಕ ಈರುಳ್ಳಿ ಸ್ವಲ್ಪ ಹಿಂಗ್ ಹಾಕ್ತೀನಿ. ಚೆನ್ನಾಗಿ ಒಗ್ಗರಣೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗ್ಲಿ. ತುಂಬಾ ಜಾಸ್ತಿ ರೆಡ್ ಆಗಿ ಏನ್ ಬೇಡ, ಸ್ವಲ್ಪ ಕೆಂಪಗಾದ್ರೆ ಸಾಕು. ಯಾಕಂದ್ರೆ ಈರುಳ್ಳಿ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಂಬಾ ಕೆಂಪಗಾಗೋದ್ ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಆದ್ರೆ ಸಾಕು. ಫ್ರೈ ಆಗಿದೆ. ಇವಾಗ ಖಾರ ಅದ್ರಲ್ಲಿ ಹಾಕೋಬಿಡೋಣ ಒಗ್ಗರಣೆ. ಇವಾಗ ಈ ಒಗ್ಗರಣೆ ಇದಕ್ಕೆ ಹಾಕೋಬಿಡ್ಬೇಕು ಖಾರಕ್ಕೆ. ನೋಡಿ, ತುಂಬಾ ಹೆಲ್ತಿಯಾಗಿ ಇರುವಂತ ಸೂಪರ್ ಆಗಿರುವಂತ ಒಂದು ತೊಗರಿ ಬೇಳೆ ಖಾರ ರೆಡಿ ಆಯ್ತು. ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಖಾರ ಇದು, ತುಂಬಾ ಟೇಸ್ಟಿ ಆಗಿರುತ್ತೆ.
ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ಅನ್ನಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ನೀವು ನಂಗೆ ಕಮೆಂಟ್ ಮಾಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನೀವು ಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ನನ್ನ ಹತ್ರ ಇಲ್ಲ ಇವಾಗ, ನಾನು ಹಾಕಿಲ್ಲ. ನೀವು ಬೇಕಂದ್ರೆ ಹಾಕೊಳ್ಳಿ. ಓಕೆ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿರುವಂತ ಖಾರ ಮಾಡಿ ತೋರಿಸಿದೀನಿ, ಒಂದ್ಸರಿ ಟೇಸ್ಟ್ ಮಾಡಿ. ಇದು ರೆಸಿಪಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ತುಂಬಾ thanks. ನನ್ನ ಚಾನೆಲ್ನ ತುಂಬಾ ಚೆನ್ನಾಗಿ ಆ, ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಕೊಡ್ತಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬಾ thanks friends. Okay friends.